ಕನ್ನಡವೇ ಧರ್ಮ, ಕನ್ನಡವೇ ದೇವರು, ಕನ್ನಡವೇ ಶಕ್ತಿ. ನಿಜವಾಗ್ಲೂ ನಮಗೆ ನಮ್ಮ ಉಸಿರೇ ಕನ್ನಡ. ಇವತ್ತು ನಾವು ಕನ್ನಡವನ್ನು ಒಂದು ದಿವಸ ನಾವು ಮಾತನಾಡಿ ಕನ್ನಡವನ್ನು ಇವತ್ತು ಹಬ್ಬ ಮಾಡ್ತಾ ಇದ್ವಿ. ಆದರೆ ಪ್ರತಿ ದಿವಸ ಕೂಡ ನಮ್ಮ ನಾಲಿಗೆಯಲ್ಲಿ ಕನ್ನಡ ಮಾತೆಯ ಒಂದು ಪದಗಳು ನಲಿತಾ ಇದ್ದರೆ ನಮಗೆ ಅದೇ ಒಂದು ದಿನ, ಪ್ರತಿದಿನ ಕೂಡ ಕನ್ನಡ ರಾಜ್ಯೋತ್ಸವದ ಪ್ರತಿದಿನ ಹಬ್ಬ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಪ್ರತಿ ಒಂದು ಭಾಳ ತುಂಬ ದೊಡ್ಡ ವಿಸ್ತಾರವಾಗಿದ್ದಂಥ ಒಂದು ನಮ್ಮ ಒಂದು ಕರುನಾಡ ರಾಜ್ಯ ಇವತ್ತು ಒಂದು ಸೀಮಿತವಾಗಿದೆ ಅಂತ ನಮ್ಮ ಅಣ್ಣವರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಅದು ಕೂಡ ಇರ್ತಿತ್ತೋ ಇಲ್ಲ. ಒಂದು ಕಾಸರಗೋಡು ಭಾಗ ಕೇರಳಕ್ಕೆ, ಬಳ್ಳಾರಿ ಭಾಗ ಆಂಧ್ರಕ್ಕೆ, ಆಮೇಲೆ ಮಹಾರಾಷ್ಟ್ರಕ್ಕೆ ಬೆಳಗಾವಿ ಭಾಗ ಇಂಥದ್ದೆಲ್ಲ ಹೋಗಿದ್ದು ಅಂದಿದ್ರೆ ಕರುನಾಡು ಇವತ್ತೊಂದು ಸೌತಲ್ಲಿ ಭಾಳ ಒಂದು ದೊಡ್ಡ ಒಂದು ರಾಜ್ಯ ಇದ್ದರೆ ನಮ್ಮ ಕರುನಾಡಾಗಿದೆ. ಇವತ್ತು ಇದು ಯಾಕೆ ಅಷ್ಟೊಂದು ರಾಜ್ಯ ದೊಡ್ಡದಾಗಿ ಉಳ್ಕೊಂಡಿದೆ ಅಂತ ಹೇಳಿದ್ನಪ್ಪ ಅಂದ್ರೆ, ಅದಕ್ಕೆ ಕುತ್ತು ಬಂದಾಗ ಧ್ವನಿ ಎತ್ತಿ ತನ್ನ ತಾಯಿ ಕರುನಾಡ ರಕ್ಷಣೆಗೆ ಎದೆಗೊಟ್ಟ ನಿಲ್ಲೋರೇ ಈ ಕರುನಾಡ ರಕ್ಷಣೆಯ ಸದಸ್ಯರು. ರಕ್ಷಣೆಯ ವೇದಿಕೆ ಅವರಿಂದಲೇ ಒಂದು ಇದು ಒಂದು ರಾಜ್ಯ ಒಂದು ದೊಡ್ಡ ರಾಜ್ಯವಾಗಿ ಉಳಿದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕರುನಾಡನ್ನು ನಾವು ಪ್ರತಿ ದಿವಸ ನಾವು ಕನ್ನಡ ಭಾಷೆಯನ್ನು ಮಾತನಾಡುತ್ತಾ ನಮ್ಮ ಮಕ್ಕಳಿಗೆ ಕೂಡ ಸಂಸ್ಕೃತಿ, ನಮ್ಮ ಹಿರಿಯರು ನಮಗೆ ದೊರಕಿಸಿಕೊಟ್ಟಂತ ಈ ಒಂದು ಭಾಷೆಯನ್ನು ನಾವು ಗೌರವಿಸುತ್ತಾ ವಿಸ್ತರಿಸುತ್ತಾ ನಾವೇನು ಇದನ್ನ ಎತ್ತರ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕನ್ನೋದು ಏನಿಲ್ಲ. ಈ ತಂದು ಕೊಟ್ಟಿದ್ದನ್ನ ಉಳಿಸ್ಕೊಂಡಪ್ಪ ಅಂದ್ರೆ ನಮಗೆ ಒಂದು ದೊಡ್ಡ ಒಂದು ನಾವು ಸೇವೆಯನ್ನ ಕನ್ನಡ ಅಮ್ಮನಿಗೆ ನಾವು ಈ ಜನ್ಮದ ಈ ಒಂದು ನಾಡಲ್ಲಿ ಈ ನೆಲದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಒಂದು ರಾಜ್ಯ ಉಳಿಬೇಕಂದ್ರೆ, ಯಾವ ರಾಜ್ಯ ಅಳಿಯುತ್ತಂದ್ರೆ ಅಲ್ಲಿ ಭಾಷೆ ಅಳಿದ್ರೆ ಮಾತ್ರ ಆ ರಾಜ್ಯ ಕೂಡ ನಾಶವಾಗುತ್ತೆ. ಅದಕ್ಕೆ ನಾವು ರಾಜ್ಯ ಗಟ್ಟಿಗೊಳ್ಬೇಕಂತಪ್ಪ ಅಂದ್ರೆ ನಮ್ಮ ಕನ್ನಡ ಭಾಷೆಯನ್ನು ಇನ್ನೂ ಗಟ್ಟಿಗೊಳಿಸ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾ ಈ ಒಂದು ಜೈ ಕರುನಾಡ ಸೇನೆಯ ರಕ್ಷಣೆಯ ಒಂದು ಅಧ್ಯಕ್ಷರು, ಪದಾಧಿಕಾರಿಗಳಿಗೂ, ಪ್ರಧಾನ ಕಾರ್ಯದರ್ಶಿಗಳಿಗೂ ಎಲ್ಲರಿಗೂ ಕೂಡ ತುಂಬ ಹೃದಯದಿಂದ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಹಬ್ಬವನ್ನು ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ಲಿ. ಈ ಕನ್ನಡದ ಧ್ವಜಗಳು ಬರುವಂತ ವರ್ಷಗಳಲ್ಲಿ ಇಡೀ ಈ ಗಿಣಿಗೇರಿ ಅನ್ನೋ ಗ್ರಾಮ ಕೂಡ ಒಂದು ಧ್ವಜಗಳಿಂದ ಕಂಗೊಳಿಸಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ, ಕನ್ನಡ ತಾಯಿ ಭುವನೇಶ್ವರಿ ಅವ್ರಿಗೆ ಕೂಡ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಆಶೀರ್ವದಿಸಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.